ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಾಕಿ ಹೂವು.
ಇರಿ, ಎಲ್ಲ ಒಂದೇ ಕಡೆ ಈ ಕಡೆ ನೋಡ್ಕೊಂಡು ಹಾಕಿ ಸರ್, ಎಲ್ಲರೂ ಒಟ್ಟಿಗೆ ಒಂದೇ ಸಲ.
ಹಾಕಿ ಸರ್, ಹಾಕಿ ಸರ್,
ಅಧ್ಯಕ್ಷರು ಈ ಕಡೆ ತಿರ್ಕೊಳ್ಳಿ.
ಹಾಕಿ ಸರ್, ಹಂಗೆ ಏನಿಲ್ಲ.
ಹಾಕಿ
ಸರ್
ಕೊಡ್ರಿ, ಆ ಕಡೆ, ಆ ಕಡೆ, ಆ ಕಡೆ ನೋಡಿ ಸರ್.
ಅಂದ್ರೆ ಇಲ್ಲಿ ನೋಡಿ ಫೋಟೋ ದಿಕ್ಕ ನೋಡಿ, ಫೋಟೋ ದಿಕ್ಕ.
ಈ ಕರ್ಕೊಳ್ಳಿ ಈಗ.
ಈ ಕಡೆ ನೋಡಿ ಸರ್.
ಫೋಟೋ ಹೊಡೆದ್ರೆ ಫಾಸ್ಟ್ ಇರಬೇಕಪ್ಪ.
ನೀವು ಹಚ್ಚಿ ಸರ್.
ಫಸ್ಟ್
ಕೊಡಿ, ನೀವು ಹಚ್ಚಿ.
ಕೊಡಿ ಕೊಡಿ, ಒಂದು ನಿಮಿಷ, ಒಂದು ನಿಮಿಷ ಇಟ್ಕೊಳ್ಳಿ.
ಇರ್ಲಿ ಇರು ಇರು ಇರು.
ಇಟ್ಕೊಳ್ಳಿ ಇಬ್ರು. ಈ ಕಡೆ ನೋಡಿ, ಈ ಕಡೆ ನೋಡಿ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಇಲ್ಲಿ ನೋಡಿ ಸರ್.
ಎಲ್ಲರೂ ಬಂದಿದ್ರೆ ಚೆನ್ನಾಗಿರೋದು ಅಂತ.
ಅಜ್ಜಿ ಸರ್, ಅತ್ತೆ ಅಲ್ಲ ಅದು, ಅಜ್ಜಿ.
ಚರ್ಚಿ.
ಓಕೆ.
ಮಾಜಿ ಅಧ್ಯಕ್ಷರು.
ನೀವು ಬನ್ನಿ ಸರ್, ಒಂದು ನಿಮಿಷ, ಒಂದು ನಿಮಿಷ ಬನ್ನಿ, ಬನ್ನಿ, ಒಂದು ನಿಮಿಷ ಜೊತೆಗೆ ಬನ್ನಿ.
ಕೊಡಿ. ಸರ್, ಇನ್ನೊಂದು
ಎಲ್ಲ
ಫೋಟೋ.
ಹಾಂ,
ಒಂಚೂರು ಹಿಂಗೆ ಕ್ರಾಸ್ ಆಗಿ ನಿಂತ್ಕೊಳ್ಳಿ ಸರ್, ಹಂಗೆ ಅಲ್ಲೇ ನಿಂತ್ಕೊಳ್ಳಿ, ಮುಂದಕ್ಕೆ ಬನ್ನಿ, ಪಕ್ಕಕ್ಕೆ ಹೋಗಿ ಕ್ರಾಸ್ ಆಗಿ.
ಈಗ ಬನ್ನಿ ಹಿಂಗೆ. ಹಾಂ, ಬನ್ನಿ ನೀವು, ಒಂದು ನಿಮಿಷ ಬನ್ನಿ, ನೀವು ಬನ್ನಿ ಸರ್.
ನೀವು ಹೋಗಿ ಸರ್ ಜೊತೆ.
ಸ್ವಲ್ಪ ಮೋದಿ ಹೋಗಿ ಸರ್, ಜೊತೆಗೆ ಇಟ್ಕೊಳ್ಳಿ ಸರ್, ಮೋದಿ ಇಟ್ಕೊಳ್ಳಿ ಸರ್. ಅವರು 16ನೇ ಶತಮಾನದಲ್ಲಿ ಹುಟ್ಟಿದವರು. 16ನೇ ಶತಮಾನದಲ್ಲಿ ಹುಟ್ಟಿ ಅವ್ರ ತಂದೆ ವೀರಪ್ಪ ಅಂತ ಅವ್ರ ತಂದೆ ಹೆಸರು. ಅವರ ತಾಯಿ ಜನ್ಮ ಕೊಟ್ಟವರು
ಮಚ್ಚಮ್ಮ.
ಮಾಚಮ್ಮ ಅಂತ ಅವರ ಮಚ್ಚಮ್ಮ ಅಂತ ಅವರ ತಾಯಿ ಹೆಸರು.
ಬಚ್ಚಮ್ಮ.
ಅವರು ಮಹಾಕವಿಯವರು. ಅವರು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಅವರು ಏನೇನೋ ಕಷ್ಟಗಳು ಅನುಭವಿಸಿದ್ರು ಅಂದರೆ ಅವರು ಕೊನೆಗೆ ಹೆಂಡತಿ ಕಳ್ಕೊತಾರೆ, ತಂದೆ ಕಳ್ಕೊತಾರೆ, ಮತ್ತು ಅವ್ರ ಕುಟುಂಬನೇ ಕಳ್ಕೊತಾರೆ. ನನಗೆ ನೀವು ದಾಸರಾಗಬೇಕು ಅಂತ ಅವ್ರು ಕೇಳಿದಾಗ ಒಪ್ಕೊಳ್ಳಲ್ಲ ಅವರು. ಅಂದರೆ ಅಂಥ ಒಂದು ಕುಟುಂಬದಲ್ಲಿ ಜನಿಸಿ ಆ ಕುಟುಂಬದಲ್ಲಿ ಮಹಾಕವಿಯಾಗಿದೆ. ಮಹಾಕವಿ ಅಂದರೆ ಅವರು ಅಷ್ಟಿಷ್ಟು ಕವಿ ಅಲ್ಲ ಅವರು. ಅಂಥ ಒಂದು ಕಷ್ಟದಲ್ಲೂ ಕೂಡ ಅವರು ಅವರ ಸತ್ಯನ ಬಿಡಲೇ ಇಲ್ಲ ಅವರು. ಬಿಡದೇನೆ ಅವರು ಆ ತಂದೆ ಕಳ್ಕೊಂಡ್ರು ಬಿಡಲಿಲ್ಲ, ಹೆಂಡತಿ ಕಳ್ಕೊತಾರೆ, ನನ್ನ ದಾಸನಾಗುವಂತೂ ಕೂಡ ಒಪ್ಕೊಳ್ಳೋಕೆ ಆಗಲಿಲ್ಲ, ಸತ್ಯನ ಬಿಡಲೇ ಇಲ್ಲ ಅವರು. ಆ ಒಂದು ಮಹಾಕವಿ ಬಿಟ್ಟಿಲ್ಲ ಅಂತಂದರೆ ಅವ್ರ ಧರ್ಮ ಹೆಂಗಿತ್ತು ಅಂತಂದರೆ ಅವರು ಜನಕ್ಕೋಸ್ಕರ ದೇಶಕ್ಕೋಸ್ಕರ ಭಾಳ ಹೋರಾಟ ಇತ್ತು ಅವ್ರಿಗೆ. ಅವ್ರು ಬೇರೆಯವ್ರಿಗೆ ಯಾರಿಗೂ ಕೆಟ್ಟದ್ದು ಬಯಸ್ತವ್ರಲ್ಲ. ಮುಂದೆ ಅವರು ನಮ್ಮ ಜನಾಂಗ ದೇಶ ಏನು ಅಭಿವೃದ್ಧಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ಅವರು ಸತ್ಯ ಬಿಟ್ಟು ಧರ್ಮ ಬಿಟ್ಟು ಬೇರೆ ಏನು ಹೋಗಲೇ ಇಲ್ಲ.
ಮತ್ತು ಮಹಾಕವಿ ಅಂತಂದರೆ ಅವ್ರು ಅಷ್ಟಿಷ್ಟು ಕವಿ ಅಲ್ಲ, ಅವರು ನಾವು ಎಷ್ಟು ಹೇಳಿದ್ರು ಸಾಲಲ್ಲ, ಅಷ್ಟೊಂದು ಕವಿ ಅವರು.
ನಿಮ್ಮ ಅಣ್ಣ ಮೀಟಿಂಗ್ ಇರ್ತದೆ.
ಆ ಕವಿ ಅವರು ಮನೆತನದಲ್ಲಿ ಅವ್ರು ಹೆಂಡತಿ ಕಳ್ಕೊಂಡು ಮನೆ ಕಳ್ಕೊಂಡು ಬಿಡ್ದೇನೆ ಅವ್ರ ಕವಿ ಮತ್ತು ಜನಕ್ಕೋಸ್ಕರ ಅವರು ಎಷ್ಟು ಹೋರಾಡ್ದು ಅಂತಂದರೆ ಅವರು ಅವಕಾಶನೇ ಕೊಡಲಿಲ್ಲ. ಅವ್ರು ಕೊನೆಯಲ್ಲ ಲಾಸ್ಟಲ್ಲಿ ಅವನ್ನ ಒಡೆದು ಹೊರಗೆ ಹಾಕ್ಬಿಟ್ಟಾಗ ರಕ್ತ ಬಂದು ಇನ್ನು 5 ನಿಮಿಷ ಸತ್ತೈತಿದ್ದ ಈಗಲಾರ ಹೇಳು ಅಂದಾಗ ಒಪ್ಪಲೇ ಇಲ್ಲ ಅವರು.
ಬರ್ತೀನಿ.
ದೇವರೇ ಬಂದು ಹೇಳಿದಾಗ, ದೇವ್ ಮನುಷ್ಯನ ರೂಪ ಬಂದಾಗ ಒಪ್ಪಲೇ ಇಲ್ಲ ಅವರು. ಆಗ ಲಾಸ್ಟ್ಲಿ ಇನ್ನು 5 ನಿಮಿಷ ನಿಮಗೆ ಸತ್ತೋಗ್ಬಿಡ್ತೀಯ, ನೀ ಈಗಲಾರ ಹೇಳ್ದು ಅಂದಾಗ ಲಾಸ್ಟಲ್ಲಿ ದೇವಸ್ಥಾನದೊಳಗಡೆ ಒಪ್ಪಲೇ ಇಲ್ಲ.
ದೇವಸ್ಥಾನದೊಳಗಡೆ
ಇಲ್ಲ ನಾನು
ದಾಸನಾಗಲ್ಲ.
ದಾಸರ ಇದಕ್ಕೆ ಒಪ್ಪಲ್ಲ, ನಾನು ಧರ್ಮ ಅಂತ ಬಿಡಲ್ಲ ಅಂತ ಒಪ್ಪಲೇ ಇಲ್ಲ. ಆಗ ದೇವರು ಪ್ರತಿಷ್ಠವಾಗಿ ಅಲ್ಲೇ ಪ್ರಕೃತವಾಗಿ ದೇವರನ್ನಾಗಿ ಬಂದ್ಕೊಂಡಾಗ ಆಗ ಅವ್ರು ದೇವರು ಅಂತ ಗೊತ್ತಿಲ್ಲ ಅವ್ರಿಗೆ. ಆಗ ನೋಡಿದಾಗ ಇವರು ದೇವರು ಅಂದಾಗ ಆಗ ಅವರು ನಾನು ನಿಮಗೆ ದಾಸನ ಒಪ್ಕೊತೀನಿ ಅಂತ ಆವಾಗ ಒಬ್ಬ ದೇವರು ಅಂತ ಒಪ್ಕೊಂಡು ಅವರು. ಅದೇ ಮನುಷ್ಯನಾಗಿ ನಾವು ಒಪ್ಕೊಂಡ್ರೆ ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಪೂಜಾರಿ ಒಪ್ಕೊತೇ ಇರಲಿಲ್ಲ ಅವರು. ಆಗ ಅವರು ಪ್ರತಿಷ್ಠವಾಗಿ ಒಪ್ಪಿದಾಗ ಆಗ ಅವರು ಅವ್ರ ಧರ್ಮ ಬಿಡ್ದೇನೆ ಅದುವರೆಗೂ ಅವರು ಮಾಡ್ಕೊಂಡು ನಡ್ಕೊ ಬಂದಂಥ
ಸಂತರು.
ಇಡೀ ದೇಶಕ್ಕೆ ಸಂದೇಶ ಸಂದೇಶ
ಇಡೀ ದೇಶಕ್ಕೇನೆ ಇಡೀ ಪ್ರಪಂಚಕ್ಕೇನೆ ಒಂದು ದೊಡ್ಡ ಮಾದರಿಯಾಗಿ ಸಂದೇಶ ನೀಡಿ ಅಂತ ಒಂದು ಕನಕದಾಸರು ಅಂದರೆ ನಾವು ಅವ್ರ ಬಗ್ಗೆ ಎಲ್ಲಿ ಬೆಳಿಗ್ಗೆಯಿಂದ ಸಂಕಟ ಎಚ್ಚರಿಸಿ ನೆನೆಸ್ಕೊಂಡು ಮಣಿಕಂದ್ರು ಕೂಡ ಅವ್ರನ್ನ ನಾವು ನೆನೆಸ್ಕೊಂಡು ಕೂತ್ಕೊಂಡು ಕೂಡ ಅವ್ರನ್ನ ಎಷ್ಟು ಸಾಲಲ್ಲ.
ಸಂದೇಶ
ಅಂಥ ಕವಿ ಅಂಥ ಊರಲ್ಲಿ ಅಂಥ ದೇಶದಲ್ಲಿ ಒಬ್ಬ ಇದ್ದರೆ ಪ್ರತಿ ಊರಲ್ಲೂ ಅದೇ ಥರ, ಪ್ರತಿ ಊರಲ್ಲೂ ಪ್ರತಿ ಗ್ರಾಮದಲ್ಲೂ ಅದೇ ಥರ ಕನಕದಾಸ ಥರ ಆಗಬೇಕು ಅಂತ ಅವ್ರು ಭಾಳ ಆಸೆ.
ದೇವರು.
ನನ್ನ ಥರನೇ ಆಗಬೇಕು, ಪ್ರತಿ ಊರಲ್ಲೂ ಗ್ರಾಮದಲ್ಲೂ ಆಗಬೇಕು ಅಂತ. ಅಂಬೇಡ್ಕರು, ಕನಕದಾಸರು, ಬಸವಣ್ಣರು, ಬುದ್ಧ ಬಸವಣ್ಣವರು ಇವರೆಲ್ಲರೂ ಕೂಡ ಒಂದು ಮಹಾಕವಿಗಳು ಅಂದರೆ ಅವ್ರು ಎಷ್ಟು ಹೇಳಿದ್ರು ನಾವು ಸಾಲಲ್ಲ. ಅದನ್ನ ಮೈನೆಲ್ಲ ಗುಡಿಸ್ಕೊಂಡು ಅದರಲ್ಲಿ ಎಲ್ಲ ಮಾಡ್ಕೋದ್ರೆ ನಾವು ಊರುಗಳಲ್ಲಿ ಗಲಾಟಿನ ಇನ್ನೊಂದು ಪ್ರತಿಯೊಂದು ಬರಲ್ಲ. ಪ್ರತಿಯೊಂದು ಕೂಡ ಸಂಭ್ರಮವಾಗಿ ಸುಮಾರು ಎಲ್ಲ ತಮ್ಮ ಈಗ ಸಂತೋಷದಿಂದ ಇರ್ಬೋದು.
ಸಂತೋಷದಿಂದ
ಒಬ್ರಿಗೂ ಹೊಡೆದಾಟ ಗಲಾಟೆ ಅಂತಲೇ ಒಬ್ರಿಗೊಬ್ರು ಬರೀ 5 ವರ್ಷ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ರೆ ಬರೀ 5 ವರ್ಷದಲ್ಲಿ ನಮ್ಮ ಸಾಮ್ರಾಜ್ಯ ನಮ್ಮಲ್ಲೇ ಇದೆ, ನಮ್ಮನಲ್ಲೇ ಇದೆ, ನಮ್ಮ ತವೇ ಇದೆ, ನಮ್ಮ ಭೂಮಿನಲ್ಲೇ ಇದೆ.
ಯಾವುದೇ ಇರಲ್ಲ.
ಎಲ್ಲೂ ಹೊರಗಡೆ ಹೋಗ್ಬೇಕಾಗಿಲ್ಲ, ಅಮೇರಿಕ ಹೋಗ್ಬೇಕಾಗಿಲ್ಲ, ಜಪಾನ್ಗೆ ಹೋಗ್ಬೇಕಾಗಿಲ್ಲ, ನಮ್ಮನೇಲೇ ಇದೆ, ನಮ್ಮ ತವೇ ಇದೆ. ಅದನ್ನ ಯಾವಾಗ ನಾವು ಅರ್ಥ ಮಾಡ್ಕೊಂಡು ಇರ್ತೀವಿ ಆವಾಗ ನಾವೆಲ್ಲರೂ ಕೂಡ ರಾಜರೇ ಆ ಗ್ರಾಮದಲ್ಲಿ.
ಆಗ ಗ್ರಾಮದಲ್ಲಿ ನೆಮ್ಮದಿ ಸಹಬಾಳ್ವತೆ ಬರ್ತದೆ.
ಇದು ಕನಕದಾಸ ನೆನೆಸ್ಕೊಂಡು, ಅಂಬೇಡ್ಕರ್ ನೆನೆಸ್ಕೊಂಡು, ಬಸವಣ್ಣ ಬುದ್ಧ ನೆನೆಸ್ಕೊಂಡು ಅವ್ರು ಮಾಡ್ಕೊಂಡಿರೋ ದಾರಿನಲ್ಲಿ ಅವ್ರು ಹೇಳಿರೋ ರಸ್ತೆದಲ್ಲಿ ಹೋಗಿ ಬೇರೆಯವ್ರಿಗೆ ಹೇಳ್ಕೊಂಡು ಬುದ್ಧಿ ಓದ್ಕೊ ಅಂದ್ರೆ ಮಕ್ಕಳನ್ನು ಕೂಡ ಮುಂದೆ ಒಂದು ಮಾರ್ಗದಲ್ಲಿ ಹೋದರೆ ಗಲಾಟೆ ಬರಲ್ಲ. ಇನ್ನೊಬ್ಬನ್ನ ವೈರಿ ಮಾಡಬಾರ್ದು, ಬೋಧನ್ನ ಬೈಬಾರ್ದು, ಅಂದವನ್ನ ಅನ್ನೋಕೋಬಾರ್ದು, ಅವ್ರಂತ ಹೋಗ್ಲಿ ಅಂದ್ಬಿಟ್ಟು ನಾವು ಸುಮ್ಮನೆ ಇದ್ಬಿಟ್ಟು ನಮ್ಮ ಕೆಲಸ ನೋಡ್ಕೊಂಡು ನಾವು ನೋಡ್ಕೊಂಡು ಅಭಿವೃದ್ಧಿ ಕಡೆ ಗಮನ ಇಟ್ಕೊಂಡು ನಾಲ್ಕು ಜನ ಒಳ್ಳೇದು ಮಾಡಬೇಕು, ಅದನ್ನು ಮಾಡ್ಬೇಕು, ಕೆಟ್ಟದ್ದು ಮಾಡೋಕೆ ಹೋಗ್ಬಾರ್ದು. ಕೆಟ್ಟದ್ದು ಯಾರು ಮಾಡಲಿ ನಾವು ಅದಕ್ಕೆ ಗಮನ ಇಡಬಾರ್ದು. ಓದವನಿಗೆ ಬುದ್ಧಿ, ಮಕ್ಳು ಇಲ್ದಿದ್ದವ್ನಿಗೆ ಒಂದು ಪೆನ್ ತಗೊಡ್ಬೇಕು, ಒಂದು ಬುಕ್ ತಗೊಡ್ಬೇಕು, ಊಟ ಇಲ್ದಿದ್ದವ್ನಿಗೆ ಬಟ್ಟೆ ಕೊಡಲಿ. ದೇವ್ರಿಂದ ಹೋಗೋ ನಮ್ಗೆ ಯಾರು ಸಹಾಯ ಮಾಡ್ತಾರೆ ಅವರೇ ದೇವರು, ಯಾರು ನಮ್ಗೆ ಒಳ್ಳೇದು ಬಯಸ್ತಾರೆ ಅವರೇ ದೇವರು ನಮಗೆ. ನಾವು ಹೋಗಿ ದೇವ್ರನ್ನ ತಗೋ ಕಲ್ಲಿಗೂ ಕೈ ಮುಗಿಯೋದಲ್ಲ, ದೇವ್ರು ಇರೋದಿಲ್ಲಿ ನಮ್ಗೆ ಯಾರು ಸಹಾಯ ಮಾಡ್ತಾರೆ ಮನುಷ್ಯ ಅವರೆಲ್ಲ ದೇವರೇ ನಮಗೆ.
ಅನ್ನ ಕೊಡ್ತಾರೆ, ನೀರು ಕೊಡ್ತಾರೆ, ಅವರೆಲ್ಲ ನಮ್ಮ ದೇವರು. ಅದನ್ನು ಬಿಟ್ಟು ನಾವು ಹೋಗಿ ದೇವ್ರಂತ ಇಲ್ಲೆಲ್ಲ ಏನು ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ದೇವ್ರಂತ ಕೈ ಮುಗಿದ್ರೆ ಅದೇನು ಒಳ್ಳೇದಾಗಲ್ಲ, ಸತ್ಯವಾಗ್ಲೂ ಒಳ್ಳೇದಾಗಲ್ಲ. ಬೇರೆ ಒಳ್ಳೇದು ಬಯಸಿ ಖಂಡಿತ ಒಳ್ಳೇದಾಗುತ್ತೆ, ದೇಶಕ್ಕೆ ಒಳ್ಳೇದಾಗುತ್ತೆ, ಊರಿಗೆ ಅಭಿವೃದ್ಧಿಗೆ ಬಯಸಿ. ಒಂದು ಸ್ಕೂಲು, ಕಾಲೇಜು ಅಭಿವೃದ್ಧಿ ಕಡೆ, ಆರೋಗ್ಯ ಕಡೆ ಗಮನ ಕೊಟ್ಟು ಸಹಾಯ ಮಾಡಿ, ಅದು ಒಳ್ಳೇದಾಗುತ್ತೆ. ಅದು ಒಂದು ನನ್ನ ಒಂದು ಇಚ್ಛೆ. ನೀವೇನೋ ಮಾಡ್ಬಿಟ್ಟು ಮಾಡೋದು ಒಳ್ಳೇದಾಗಲ್ಲ. ದಯಮಾಡಿ ಪ್ರತಿಯೊಬ್ಬರು ಒಳ್ಳೇದು ಬಯಸಿ. ಕನಕದಾಸರನ್ನ ಇವತ್ತು ನನ್ನ ಅಂಬೇಡ್ಕರು ಬರ್ಕೊಟ್ಟಿರೋಂಥ ಸಂವಿಧಾನ ಶಿಲ್ಪಿ, ನಾನು ಇವತ್ತು ಕನಕದಾಸ ಅವ್ರಿಗೆ ಹೂವು ಹಾಕಿ ನಾನು ಇವತ್ತು ಪೂಜೆ ಮಾಡೋಂಥ ಅವಕಾಶ ಕೊಟ್ಟದಲ್ಲ, ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಿರೋಂಥ ಸಂವಿಧಾನ ಶಿಲ್ಪಿ ಅವರಿಂದ ನಾನು ಇವತ್ತು ಅವರ ಜಯಂತಿನ ನಾನು ಒಂದು ಪೂಜೆಗೆ ಬಂದಿದ್ದೀನಿ ಅಂತಂದರೆ, ನಾನು ಅವ್ರಿಗೆ ನಾನು ನೆನಪಿನ ಕಾಲದ ಒಂದು ವರ್ಷ ದಿನ ನೆನಪು ಮಾಡಿದ್ರು ಕೂಡ ನನಗೆ ಸಾಲಲ್ಲ. ಹಂಗಾಗಿ ನಾನು ಇವತ್ತು ನನಗೆ ಜಯಂತಿಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಅಂಬೇಡ್ಕರ್ಗೆ ಮತ್ತೊಂದು ಸರಿ ಹೇಳ್ತಾ ನಾನು ಕನಕ ದಾಸ್ಗಳಿಗೆ ನಾನು ನಮಸ್ಕಾರ ಮಾಡ್ತಾ ಈ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಸದಸ್ಯರು, ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಮತದಾರರಿಗೆ ನಾನು ವಂದಿಸ್ತಾ ಕೈ ಮುಗಿತಾ ನಮ್ಮ ಹಿರಿಯವರು, ಗುರು ಹಿರಿಯರಿಗೆಲ್ಲ ನಮಸ್ಕಾರ ಮಾಡ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಪಂಚಾಯತ್ ಏನಾಗಿತ್ತು ಈಗ ನೀವು ಅಷ್ಟೇ?
ಪಂಚಾಯತಿಲಿ ನಾನು ಈಗ ಅಧ್ಯಕ್ಷರಾಗಿದ್ದೀನಿ.
ಸರ್, ಬ್ಯಾಂಕ್ದು ಕ್ಯೂರಿಂಗ್ನೇ ಮಾಡ್ತಾ ಇಲ್ಲ. 15 ದಿನದಿಂದ
14/12/11/2024 ನನಗೆ ಇವತ್ತು ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಅಧ್ಯಕ್ಷರಾಗಿದ್ದೀನಿ. ಹಾಗೆ ನಾನು ಇವತ್ತು ಎಲ್ಲ ನಾನು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಮತ್ತು ಎಲ್ಲ ಗೌರವ ರೀತಿಯಿಂದ ನಾನು ನಡ್ಕೊಂಡು ಅನ್ಯೋನ್ಯವಾಗಿ ಎಲ್ಲರೂ ನಡ್ಕೊಂಡು ಕೆಲಸ ಮಾಡ್ಕೊಂಡು ಅಭಿವೃದ್ಧಿ ಕಡೆ ಗಮನ ಕೊಟ್ಕೊಂಡು ನಾನು ಯಾರನ್ನೂ ಬಿದ್ದೆ ಹೇಳ್ದಾನೆ ಇವ್ರು ಅವರು ಇವರು ಅಂತ ಅಂದೇನೆ ಮನಸ್ಸು ಇಟ್ಕೊಳ್ಳದೆ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕೆಲಸ ಮಾಡ್ಕೋಯ್ತೆ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳ್ತಿದ್ದೀನಿ.
Thank.